ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, welcome back to Jyo's Gruhapaaka. ಇವತ್ತಿನ ವಿಡಿಯೋದಲ್ಲಿ ತುಂಬ ಸುಲಭವಾಗಿ ಹೆಸರುಕಾಳು ಹೋಳಿಗೆನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬ ರುಚಿಯಾಗೂ ಇರುತ್ತೆ, ಮಾಡೋದು ಕೂಡ ಅಷ್ಟೇ ಸುಲಭ. ಬನ್ನಿ ಆಗಿದ್ರೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಹೆಸರು ಕಾಳನ್ನು ತಗೊಂಡು ಒಂದು ಕುಕ್ಕರಿಗೆ ಹಾಕಿ 3ರಿಂದ 4 ಸಲ ನೀರನ್ನು ಹಾಕಿ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ನಂತರದಲ್ಲಿ ಇದಕ್ಕೆ ಅದೇ ಗ್ಲಾಸಲ್ಲಿ 3 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿ ಕುಕ್ಕರ್ ಮುಚ್ಚಳವನ್ನು ಮುಚ್ಚಿ ಇದನ್ನು 4ರಿಂದ 5 ವಿಸಿಲ್ ಕೂಗಿಸ್ಕೊತಾ ಇದ್ದೀನಿ. ಹೆಸರು ಕಾಳು ಬೇಯೋದ್ರೊಳಗಡೆ ನಾನು ಈ ಕಡೆ ಕನಕನ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಬೌಲಿಗೆ 1.5 ಗ್ಲಾಸ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು 2 ಚಮಚ ಆಗುವಷ್ಟು ಚಿರೋಟಿ ರವೆನ ಹಾಕೋತಾ ಇದ್ದೀನಿ. ಹಾಗೆಯೇ 1 ಚಮಚ ಆಗುವಷ್ಟು ತುಪ್ಪನ ಹಾಕ್ಕೊಂಡು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಒಂದು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ ಕೈಯಲ್ಲಿ. ನೀರನ್ನು ಹಾಕಿ ಕಲಸೋಕ್ಕಿಂತ ಮುಂಚೆ ಈ ಥರ ಇದನ್ನು ಚೆನ್ನಾಗಿ ಕಲಸೋದ್ರಿಂದ ಕನಕ ಕೂಡ ಚೆನ್ನಾಗಿ ಕಲರ್ ಬರುತ್ತೆ ನೋಡಿ. ಇವಾಗ ಎಷ್ಟು ಬೇಕು ಅಷ್ಟು ನೀರನ್ನು ಸ್ವಲ್ಪ ಸ್ವಲ್ಪವೇ ಹಾಕ್ಕೊಂಡು ಇದನ್ನು ಚಪಾತಿ ಹಿಟ್ಟಿಗಿಂತ ತೆಳ್ಳಗೆ ಕಲಸಿಟ್ಕೋತಾ ಇದ್ದೀನಿ ನೋಡಿ. ನೋಡಿ, ಇಷ್ಟು ತೆಳ್ಳಗಿದ್ರೆ ಸಾಕು. ಇವಾಗ ಇದಕ್ಕೆ ಒಂದು 2 ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಇದನ್ನು ಇನ್ನೊಂದು ಸಲ ನಾದಿ ನಾದಿ ಕಲಿಸ್ಕೊತಾ ಇದ್ದೀನಿ. ನಂತರ ಮತ್ತೆ 2ರಿಂದ 3 ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಮೇಲಿನಿಂದ ಸವರಿ ಇದನ್ನು ಒಂದು ತಟ್ಟೆನ ಮುಚ್ಚಿ 1 ಗಂಟೆಗಳ ಕಾಲ ಇದನ್ನು ನೆನೆಯೋಕ್ಕೆ ಬಿಡ್ತಾ ಇದ್ದೀನಿ ನೋಡಿ. ಇದನ್ನು ಕನಿಷ್ಠ 1 ಗಂಟೆ ಆದರೂ ನೆನೆಸಿ ಮಾಡಿಕೊಂಡ್ರೆ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತೆ. ಈ ಕಡೆ ಕುಕ್ಕರು ತಣ್ಣಗಾಗಿದೆ, ಹೆಸರುಕಾಳು ಕೂಡ ಹದವಾಗಿ ಸಾಫ್ಟಾಗಿ ಬೆಂದಿದೆ. ಇವಾಗ ಇದರಲ್ಲಿರುವ ನೀರನ್ನೆಲ್ಲ ಬಸಿದುಕೊಂಡು ಒಂದು ಪ್ಯಾನ್ಗೆ ಹಾಕಿ ಇದನ್ನು ಕಾಯಿಸ್ಕೊತಾ ಇದ್ದೀನಿ ನೋಡಿ. ಈ ಹೆಸರು ಕಾಳಲ್ಲಿ ಉಳಿದಿರುವ ನೀರನ್ನು ನಾವು ಸಾಂಬಾರು ಮಾಡಬೇಕಾದ್ರೆ ಅಥವಾ ರಸಮ್ಗೆಲ್ಲ ಹಾಕಿ ಮಾಡ್ಕೋಬಹುದು. ಇವಾಗ ಹೆಸರು ಕಾಳನ್ನು ಕುದಿಸ್ಕೋಬೇಕಾದ್ರೆ ಅರ್ಧ ಗ್ಲಾಸ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿಯನ್ನು ಹಾಕೋತಾ ಇದ್ದೀನಿ. ಹಾಗೆಯೇ 1 ಗ್ಲಾಸ್ ಆಗುವಷ್ಟು ಪುಡಿ ಮಾಡಿರುವ ಬೆಲ್ಲವನ್ನು ಸೇರಿಸ್ಕೋತಾ ಇದ್ದೀನಿ. ಇಲ್ಲಿ ಬೆಲ್ಲವನ್ನು ನಿಮ್ಮ ಸಿಹಿಯ ಪ್ರಮಾಣವನ್ನು ನೋಡಿಕೊಂಡು ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ. ಹಾಗೆಯೇ 2 ಏಲಕ್ಕಿಯನ್ನು ಸಿಪ್ಪೆ ತೆಗೆದು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಗಟ್ಟಿಯಾಗೋವರೆಗೂ ಕಾಯಿಸ್ಕೋತಾ ಇದ್ದೀನಿ ನೋಡಿ. ನೋಡಿ, ಇವಾಗ ಬೆಲ್ಲ ಎಲ್ಲ ಕರಗಿ ಚೆನ್ನಾಗಿ ತೆಂಗಿನಕಾಯಿ ತುರಿ ಬೆಲ್ಲ ಎಲ್ಲ ಹದವಾಗಿ ಹೊಂದ್ಕೊಂಡಿದೆ. ಇವಾಗ ಇದನ್ನು ತಳ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಒಂದು 7ರಿಂದ 8 ನಿಮಿಷಗಳ ಕಾಲ ಇದನ್ನು ಕಾಯಿಸ್ಕೋಬೇಕು ನೋಡಿ. ಇವಾಗ ಇದು ತಳ ಎಲ್ಲ ಬಿಟ್ಕೋತಾ ಇದೆ, ಇದು ಆಗಿದೆ. ಇವಾಗ ಉರಿಯನ್ನು ಆಫ್ ಮಾಡಿಕೊಂಡು ಇದನ್ನು ಸಂಪೂರ್ಣವಾಗಿ ತಣಿಯಕ್ಕೆ ಬಿಡ್ತಾ ಇದ್ದೀನಿ ನೋಡಿ.
ನೋಡಿ, ಇವಾಗ ಹೆಸರುಕಾಳು ಚೆನ್ನಾಗಿ ತಣ್ಣಗಾಗಿದೆ. ಇವಾಗ ಇದನ್ನು ಒಂದು ಮಿಕ್ಸಿ ಪಾತ್ರೆಯಲ್ಲಿ ತಗೊಂಡು ನುಣ್ಣಗೆ ಇದನ್ನು ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಮೀಡಿಯಮ್ ಸೈಜಿನ ಉಂಡೆಗಳಾಗಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿ, ನಾನು ತಗೊಂಡಿರೋ ಅಳತೆಯಲ್ಲಿ 8 ಉಂಡೆ ರೆಡಿಯಾಗಿದೆ. ಈ ಕಡೆ ಕನಕ ಕೂಡ ಹದವಾಗಿ ನೆಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ನೋಡಿ, ಈ ಥರ ಕನಕನ ತಗೊಂಡು ಒಂದು ಒಬ್ಬಟ್ಟು ಪೇಪರ್ ಮೇಲೆ ಇಟ್ಟು ಮೇಲಿನಿಂದ ರೆಡಿ ಮಾಡಿಟ್ಕೊಂಡಿರುವ ಹೆಸರುಕಾಳು ಉಂಡೆಯನ್ನು ಇಟ್ಟು ಈ ಥರ ಚೆನ್ನಾಗಿ ಇದನ್ನು ತುಂಬಿಸ್ಕೋಬೇಕು. ನಂತರದಲ್ಲಿ ಸೈಡಿಗೆ ಬಂದಿರುವ ಕಣಕನೆಲ್ಲ ಮೇಲೆ ಹಾಕ್ಕೊಂಡು ಒಂದು ಕವರನ್ನು ಮೇಲೆ ಮುಚ್ಚಿ ಈ ಥರ ಇದನ್ನು ತೆಳ್ಳಿಗೆ ಲಟ್ಟಿಸ್ಕೋಬೇಕು. ನೀವು ಬೇಕಾದರೆ ಕೈಯಲ್ಲಿ ಕೂಡ ಇದನ್ನು ತಟ್ಕೋಬಹುದು. ನಾನಿಲ್ಲಿ ಲಟ್ಟಿಸ್ತಾ ಇದ್ದೀನಿ ನೋಡಿ. ನಿಮಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಇದನ್ನು ಲಟ್ಟಿಸ್ಕೋಬಹುದು. ತುಂಬ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಕೂಡ ಕಷ್ಟ ಆಗಲ್ಲ ಮಾಡೋಕ್ಕೆ. ನೋಡಿ, ಇವಾಗ ಮೇಲಿನಿಂದ ಕವರನ್ನು ತೆಕ್ಕೊಂಡು ಕಾದಿರುವಂಥ ಕಾವಲಿಗೆ ಹಾಕಿ ಇದನ್ನು ಬೇಯಿಸ್ಕೋಬೇಕು. ಈ ಕಡೆ ಕಾವಲಿ ಕೂಡ ಕಾಯಕ್ಕಿಟ್ಟಿದ್ದೆ, ಅದು ಕೂಡ ಹದವಾಗಿ ಕಾದಿತ್ತು. ಕಾದಿರುವಂಥ ಕಾವಲಿಗೆ ಹೋಳಿಗೆಯನ್ನು ಹಾಕಿ ಎರಡೂ ಕಡೆನೂ ಚೆನ್ನಾಗಿ ಬೇಯಿಸ್ಕೋಬೇಕು. ನಿಮ್ಮ ಹತ್ರ ಒಬ್ಬಟ್ಟು ಪೇಪರ್ ಇಲ್ಲ ಅಂದರೆ ನೀವು ಬಾಳೆ ಎಲೆಯಲ್ಲಿಯೂ ಕೂಡ ಮಾಡ್ಕೋಬಹುದು. ನೋಡಿ, ಇವಾಗ ಮೇಲಿನಿಂದ ಸ್ವಲ್ಪ ತುಪ್ಪವನ್ನು ಹಾಕಿ ಇದನ್ನು ಬೇಯಿಸ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡಿ. ತುಂಬ ಸುಲಭವಾಗಿ ಇದನ್ನು ಮಾಡ್ಕೋಬಹುದು, ಆರೋಗ್ಯಕರನೂ ಹೌದು, ತುಂಬ ರುಚಿಯಾಗೂ ಕೂಡ ಇರುತ್ತೆ. ತೊಗರಿಬೇಳೆ ಹೋಳಿಗೆ ಅಥವಾ ಕಡಲೆಬೇಳೆ ಹೋಳಿಗೆನ ತಿಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರು ಈ ಹೋಳಿಗೆನ ಮಾಡ್ಕೋಬಹುದು. ಹಬ್ಬಗಳಲ್ಲಿಯೂ ಕೂಡ ಇದನ್ನು ಮಾಡ್ಕೋಬಹುದು. ತುಂಬ ಸುಲಭವಾಗಿ ಇದನ್ನು ಮಾಡ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಇದೇ ರೀತಿಯಲ್ಲಿ ಎರಡೂ ಕಡೆನೂ ಹೋಳಿಗೆನ ಬೇಯಿಸ್ಕೋಬೇಕು. ಹೋಳಿಗೆನ ತುಂಬ ಕೆಂಪಿಗೆ ಬೇಯಿಸ್ಕೋಬಾರ್ದು, ಕಹಿ ಬಂದ್ಬಿಡತ್ತೆ. ನೋಡಿ, ಇದು ಹದವಾಗಿ ಬೆಂದಿದೆ. ನೋಡಿ, ಇವಾಗ ರುಚಿ ರುಚಿಯಾದಂತಹ ಹೆಸರುಕಾಳು ಹೋಳಿಗೆ ರೆಡಿಯಾಗಿದೆ. ಇದೇ ವಿಧಾನದಲ್ಲಿ ನಾನು ಉಳಿದಿರುವ ಎಲ್ಲ ಹೋಳಿಗೆನೂ ಬೇಯಿಸಿ ಇಟ್ಕೊಂಡಿದ್ದೀನಿ. ಇದನ್ನು ಬಿಸಿ ಬಿಸಿ ಇರಬೇಕಾದ್ರೆ ತುಪ್ಪದ ಜೊತೆ ತಿಂದರೆ ತುಂಬ ರುಚಿಯಾಗಿರುತ್ತೆ. ಇಲ್ಲ ನೀವು ಸಕ್ಕರೆ ಪಾಕದ ಜೊತೆನೂ ಕೂಡ ತಿನ್ಬೋದು. ನೋಡಿದ್ರಲ್ವಾ ಸ್ನೇಹಿತರೆ, ಹೆಸರುಕಾಳು ಹೋಳಿಗೆಯನ್ನು ಎಷ್ಟು ಸುಲಭವಾಗಿ ಮಾಡ್ಕೋಬಹುದು ಅಂತ. ಖಂಡಿತವಾಗಿಯೂ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಹೇಗಾಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೊಂದು ರುಚಿಯಾದ ಹೊಸ ಅಡುಗೆಯೊಂದಿಗೆ ಮತ್ತೆ ಸಿಗ್ತೀನಿ. Thank you.